ನಾ ಎಲ್ಲಿ ಹೋದ್ರೂ ಕೇಳೋದೇನು, ಯಾರಾದ್ರೂ ಅಂದ್ರೆ ಒಂದು ಹೂವು, ಹೂವೊಂದು ಬಳಿ ಬಂದು ತಾಕಿ ಅಂತ ನಾವೆಲ್ಲರೂ ಬೆಳ್ಕೊಟ್ಟಿದ್ದಾರೆ
ಇರಿ ಸರ್, ಇರಿ ಸರ್, ತಗೊಳ್ಳಿ ಸರ್. ಪೂರ್ತಿ ಹಾಕಿ ಇಬ್ರು ಅಕ್ಕಿ ತಗೊಂಡು.
ಇಲ್ಲ, ನೀವು ನಾವು ಎಷ್ಟೋ ಜನ ಆಗಿರ್ಲಿ.
ಸಾಮಾಜಿಕ ಕಳಕಳಿಯನ್ನ ಹೊಂದಿದವರು. ಈಗಿನ ವ್ಯವಸ್ಥೆಗಳಲ್ಲಿ ಬದಲಾವಣೆ ಬರಬೇಕು ಅನ್ನೋದನ್ನ ನಾವು ಬಯಸ್ತೀರಾ?
ಮನುಷ್ಯನಿಗೆ ಬದಲಾವಣೆಗಳು ಯಾವಾಗಲೂ ಆಸೆ ಪಡ್ತಿರ್ತಾರೆ. ಆದ್ರೆ ಆ ಬದಲಾವಣೆಗಳು ಹೇಗಾಗತ್ತೆ ಏನಂತೆ ಪ್ರತಿಯೊಬ್ಬ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಯಿಸ್ತಾ ಹೋಗುತ್ತೆ. ನಾನು ಬದಲಾವಣೆ ಬೇಕು ಅನ್ಕೊಂಡಿದ್ದ ವಿಷಯ ನೀವು ಬದಲಾವಣೆ ಬೇಡ ಅಂತ ಅನ್ಸಿರ್ಬೋದು. ಅವಾಗ ಯಾಕೆ ಅವ್ನು ಹಿಂಗೆ ಹೇಳ್ತಾನೆ, ಬದಲಾವಣೆ ಆಗ್ಬೇಕಂತ, ಇದು ಹಿಂಗಿಲ್ವಾ ಹಂಗಿಲ್ಲ. ಒಬ್ಬೊಬ್ಬರಿಗೂ ಒಂದೊಂದು ಕಾರಣ ಇರುತ್ತೆ. ಆದ್ರೆ ಒಟ್ಟಾರೆ ದೃಷ್ಟಿ ನೋಡಿದಾಗ ಎಲ್ಲ ಜನಕ್ಕೂ ಸಮಗ್ರವಾಗಿ ಯಾವ ಒಂದು ಬದಲಾವಣೆ ಅದರಿಂದ ಅನುಕೂಲ ಆಗತ್ತೆ ಅಂತ ಎಲ್ಲರ ಮಾತು ಕೇಳಿ ಒಂದು ತೀರ್ಮಾನನೂ ಅಲ್ಲ, ಒಂದು ಅನಿಸಿಕೆ ಆಗ್ಬೋದು. ಆ ಅನಿಸಿಕೆ ಬರ್ಬೇಕಾದ್ರೆ ಪ್ರತಿಯೊಂದು ಬೇಕಾದ್ರೆ ನನ್ನ ಅನಿಸಿಕೆ ಅಂತ ಹೇಳ್ಬಿಟ್ರೆ ನಾನು ಹೇಳ್ತಾ ಹೋಗ್ತೀನಿ. ಆದ್ರೆ ನಾನು ಹೇಳಿದ್ದೆಲ್ಲಾನು ಇಷ್ಟ ಆಗತ್ತಾ? ಖಂಡಿತ ಇಲ್ಲ. ಅದು ಇಷ್ಟ ಆಗ್ಬೇಕು ಇಲ್ಲ. ನಾನು ಈ ಸಲ ಬದಲಾವಣೆ ಆಗ್ಬೇಕ್ರಿ ಅಂದ್ಬಿಟ್ರೆ ಯಾತಕ್ಕೆ? ಅವಾಗ ನಾ ಏನೋ ಹೇಳ್ಕೊಂಡ್ರೆ ನಮ್ದು ಹೇಗಿಲ್ಲ ಬರ್ತದೆ.
ಅಣ್ಣ, ನಮ್ದೊಂದು ಪ್ರಶ್ನೆ ಇದೆ. ನಾವು ಕರುನಾಡು ಕನ್ನಡ ಸೇನಾ ಸಮಿತಿ ವತಿಯಿಂದ ನಾವು ನಿಮ್ಮ ಭೇಟಿಯಾಗಲು ಬಂದಿದ್ದೀವಿ. ನನ್ನ ಹೆಸರು ಶೇಖರ್ ಅಂತ, ಇವರು ನಮ್ಮ ನಾಗಭೂಷಣ್, ಇವರು ಸಂತೋಷ್ ಅಂತ, ಶ್ರೀಮತಿ ವಿಮಲಾ ಅಂತ. ಇಲ್ಲಿ ನಮ್ದೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ನೀವು ಸರಿಸುಮಾರು 56 ವರ್ಷ ಆಗೋಯ್ತು ಈ ಕನ್ನಡ ಚಿತ್ರರಂಗಕ್ಕೆ ಬಂದು. ನನಗೆ ತಿಳಿದ ಮಟ್ಟಿಗೆ ನೀವು ಮತ್ತೆ ಅನಂತ್ ನಾಗ್ ಸರ್, ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವರು, ಹಾಗೆ ಅಂಬರೀಶ್ ಅವರು, ಇವರೆಲ್ಲ ಎಷ್ಟು ಮೇರು ನಟರು ಅಂತ ಹೇಳಿದ್ರೆ, ಎಷ್ಟು ಚೆನ್ನಾಗಿ ನೀವು ಎಷ್ಟು ವರ್ಷದಿಂದ ನೀವು ಕನ್ನಡ ಕಲಾ ಸೇವೆ ಮಾಡ್ಕೊಂಡು ಬಂದಿದ್ದೀರಾ. ಆದ್ರೂ ನಿಮಗೆ ಯಾಕೆ ಇದುವರೆಗೂ ಪದ್ಮಶ್ರೀ ಆಗ್ಲಿ ಪದ್ಮಭೂಷಣ ಆಗ್ಲಿ ಯಾಕೆ ಬಂದಿಲ್ಲ?
ನನ್ನನ್ನ ವಿಶ್ವಾಸ ಕೊಟ್ಟು, ಸ್ನೇಹ ಕೊಟ್ಟು, ಪ್ರೀತಿ ಕೊಟ್ಟು, ಗೌರವ ಕೊಟ್ಟು ಬೆಳೆಸಿದ ಜನ ಅವರ ಮನಸ್ಸಿನಲ್ಲಿ ನನಗೆ ಪದ್ಮಭೂಷಣ ಕೊಟ್ಟಿದ್ದಾರೆ, ಪದ್ಮಶ್ರೀನೂ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ನನಗೆ ಆ ಜನದ ಪ್ರೀತಿ ವಿಶ್ವಾಸ ಸಿಕ್ಕಿದ್ರೆ ದೊಡ್ಡ ಪ್ರಶಸ್ತಿ ಇಟ್ಕೊಂಡಿದ್ದೀನಿ. ಪ್ರಶಸ್ತಿಗೆ ಹಾತೊರಿಬೇಕಾಗಿಲ್ಲ, ಜನದ ಸ್ನೇಹಕ್ಕೆ ಹಾತೊರಿಬೇಕು. ಆ ಜನದ ಸ್ನೇಹ ಸಿಕ್ಕಿದಾಗ ನಾವು ಬದುಕಿಲ್ಲದೆ ಇದ್ಮೇಲೂ ನಮ್ಮನ್ನು ಜ್ಞಾಪಿಸ್ಕೊತಾರೆ ಜನ.
ಅಣ್ಣ, ಅದು ಖಂಡಿತ.
ಆ ಸ್ನೇಹ ಸಿಕ್ಕಿದ್ರೆ. ಪದ್ಮಶ್ರೀ ಇತ್ತು ಅಂತ ಒಬ್ಬ ಜ್ಞಾಪಿಸ್ಕೊಳ್ಳಲ್ಲ. ಇವಾಗ ನೀವೇ ಹೇಳಿ ಎಷ್ಟು ಜನಕ್ಕೆ ಬಂದಿದೆ ಪದ್ಮಶ್ರೀ ಅಂತ ಕೇಳಿದಾಗ ಉತ್ತರ ಹೇಳೋದು ಕಷ್ಟ. ಅದೇ ಯಾರಪ್ಪ ನಮ್ಮ ಮನಸ್ಸಲ್ಲಿ ಅಂದಾಗ ಒಂದು ಹೆಸರು ಹೇಳಿದ್ರೆ, ಓ ಆ ಹೆಸರು ಇರ್ಬೇಕು, ಆ ಹೆಸರು ಆಶೀರ್ವಾದ ಕೊಟ್ಟು
ಅದೇ ಪದ್ಮಶ್ರೀ.
ಅದು ನಿಮ್ ದೊಡ್ಡತನ, ನಿಮ್ ದೊಡ್ಡ ಗುಣ ಅದು, ಅದನ್ನ ಹೇಳ್ತಾ ಇದ್ದೀರಾ.
ಅದಕ್ಕೆ ದೊಡ್ಡ.
ಆದ್ರೆ ಅಭಿಮಾನಿಗಳಾದ ನಮಗೆ, ಕನ್ನಡಿಗರಾದ ನಮಗೆ ಆ ನೋವು ಖಂಡಿತ ನಮ್ಮನ್ನ ಅದು ಕಾಡ್ತಾ ಇರುತ್ತೆ.
ನೋವಿದೆ.
ಯಾಕೆ ಅಂದ್ರೆ ಇದಕ್ಕೊಂದು ಉದಾಹರಣೆ, ಚಿಕ್ಕ ಉದಾಹರಣೆ ಕೊಡ್ತೀನಿ. ಪಕ್ಕದ ರಾಜ್ಯದ ಎಲ್ಲಾ ಚಿತ್ರರಂಗದ ಒಬ್ಬ ಹಾಸ್ಯ ನಟನಿಗೂ ಪದ್ಮಶ್ರೀ ಕೊಡ್ತಾರೆ. ಇಲ್ಲಿ ಮೇರು ನಟರು ನೀವಲ್ಲ, ನಿಮಗೆ ಯಾಕಿಲ್ಲ? ನಾನು ಆ ಪ್ರಶ್ನೆ. ಇನ್ನೊಂದು ಎರಡನೇ ಪ್ರಶ್ನೆ ಏನಂತ ಹೇಳಿದ್ರೆ,
ನನಗೆ ಒಂದೇ ಒಂದು ಸಂತೋಷ ಅಂದ್ರೆ ನಮ್ಮನ್ನ ನಟ ಮೇರು ನಟ ಅಂತಿರಲ್ಲ, ಅಷ್ಟೇ ಸಾಕು. ಯಾಕಂದ್ರೆ ಪ್ರತಿಯೊಬ್ಬರು ಮೇರು ನಟ ಅಂತ ಅನ್ಕೋಕ್ಕಾಗಲ್ಲ.
ಇಲ್ಲ,
ನೀವು ಹೇಳಿದ್ರಲ್ಲ ಮಾತು, ಅದರಿಂದ ಸಂತೋಷ ಆಗಿದೆ.
ಯಾಕೆ ಅಂದ್ರೆ ನಾವು
ಈ ಸಂತೋಷ ನಮ್ಗೆ ಯಾವಾಗಲೂ ಕೊಟ್ಬಿಡಿ ಅಷ್ಟೇ, ಇನ್ನೇನು ನಮ್ಗೆ ಈ ಸಂತೋಷ ಕೊಡ್ತಾ ಇರಿ, ಈ ಖುಷಿ ಕೊಡ್ತಾ ಇರಿ. ನೀವು ಹಿಂಗೆ ಅಂತ ಹೇಳಿದಾಗ ನಮ್ಗೆ ಉತ್ಸಾಹ ಸಿಗುತ್ತೆ, ಅಷ್ಟ್ ಸಾಕು ನಮ್ಗೆ.
ನಮ್ಗೆ ಎಷ್ಟು ನೋವಾಗುತ್ತೆ ಅಂತ ಹೇಳಿದ್ರೆ, ನಿಜವಾಗ್ಲು ನೀವು ಆ ಮಾತು ದೊಡ್ಡ ಮಾತು ಅದು ನೀವ್ ಹೇಳ್ತಾ ಇದ್ದೀರಾ.
ನಿಮ್ಗೂ ಖುಷಿ ಅನ್ನಿಸ್ರೆ ನಮ್ಗೆಲ್ಲ ಒಂಥರ ಭಾರಿ ಅನ್ನಿಸ್ತದೆ.
ಆದ್ರೂ ನಾವು ಒಬ್ಬ ಕಲಾವಿದ, ಒಬ್ಬ ಕಲಾಭಿಮಾನಿಯಾಗಿ ನಮ್ಗೆ ನೋವಾಗುತ್ತೆ. ಯಾಕಂದ್ರೆ ಬೇರೆ ರಾಜ್ಯದೊಳಗೆ ಯಾವುದೇ ಒಬ್ಬ ನಟನಿಗೆ ಕೊಟ್ರು ಅಲ್ಲ, ಓಕೆ ಸರಿ ಅಣ್ಣ, ಆದ್ರೆ ಮೊಣಕಾಲು ಕೆಳಗಿಟ್ಟಿರ್ತಾರೆ ಪ್ರಶಸ್ತಿನ.
ನನಗೆ ಬೇರೆ ರಾಜ್ಯ ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ, ಆ ಕಂಪೇರ್ ಮಾಡಕ್ಕೆ ಹೋಗ್ಬೇಡಿ, ಬೇಡಿ ಬೇಡಿ. ನಮ್ಗೆ ನಮ್ದು ಬೇಕು, ನಮ್ಮ ಜನ ಬೇಕು.
ನಾವು ನಮ್ಗ್ ಕೊಟ್ರೆ ತಲೆ ಮೇಲೆ ಇಟ್ಕೊಂಡಿರ್ತೀವಿ. ಯಾಕೆ ಈ ತರ ತಾರತಮ್ಯ ಮಾಡ್ತಾರೆ ಸರ್ಕಾರದವರು ಅಂತ ನಾನು ಕೇಳೋದು.
ಅವ್ರ ಕೇಳಿ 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 ಕೇಳಲ್ಲ, ನನ್ನ ಮಾತಿಗೆ ಬಿಡೋಲ್ವಲ್ಲ ನೀವು.
ಹಾ ಹೇಳಿ.
ನೀವು ಅನಿಸಿಕೆ ಅಂದ್ರಲ್ಲ, ಅದಕ್ಕೆ ಹೇಳಿದ್ರು. ಇವ್ರ ಅನಿಸಿಕೆ ಹೇಳ್ತಾನೆ ಇದ್ದಾರೆ, ನನ್ನ ಅನಿಸಿಕೆ ಕೇಳೋದು ಇಲ್ವಲ್ಲ. ಹಾಗಾಗಿ ಯಾಕೆ ಬೆಲೆ ಏನಿದೆ?
ಇಲ್ಲ ಇಲ್ಲ ಹೇಳಿ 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 ಅಣ್ಣ,
ಇಲ್ಲ ಇಲ್ಲ
ಇಲ್ಲ ಉತ್ತರ ಸಿಕ್ಕಲ್ಲ ನಮ್ಗೆ, ಎಲ್ಲ ಉತ್ತರ ಸಿಕ್ಕಲ್ಲ
ಇಲ್ಲ.
ಹೇಳಿ ಅಣ್ಣ.
ಅಷ್ಟೇ, ಸಿಂಪಲ್. ಯಾಕಂದ್ರೆ ಮನುಷ್ಯ ಓಪನ್ ಮೈಂಡ್ ಇಟ್ಕೊಂಡಾಗ ಉತ್ತರ ಅಲ್ಲೇ ಸಿಗುತ್ತೆ ಅವನಿಗೆ.
ಖಂಡಿತ ಖಂಡಿತ ಸತ್ಯ.
ಆ ಉತ್ತರ ಸಿಕ್ಕಾಗ ಪ್ರಶ್ನೆ ಬರೋದಿಲ್ಲ. ಯಾವುದೇ ಒಂದು ಪ್ರಶ್ನೆ ಹುಡ್ಕೊಂಡ್ರು ಒಂದು ಉತ್ತರ ಇಲ್ಲ ಅಂತಲ್ಲ. ಆದ್ರೆ ಉತ್ತರ ಬರಕ್ ಮುಂಚೆನೆ ಈ ಪ್ರಶ್ನೆ ಕೇಳುವಾಗ ಈ ಪ್ರಶ್ನೆ ಯಾಕೆ ಬಂತು ಅಂತ ನೀವೇ ಯೋಚನೆ ಮಾಡಿದ್ರೆ ಪ್ರಶ್ನೆನೇ ಇರಲ್ಲ, ಪ್ರಶ್ನೆನೇ ಇರಲ್ಲ ಅಷ್ಟೇ.
ಅಷ್ಟೇ, ಉತ್ತರವೂ ಅಲ್ಲೇ ಇರ್ತದೆ.
ಉತ್ತರ ಅಲ್ಲೇ ಇರುತ್ತೆ. ಪ್ರಶ್ನೆ ಯಾವುದೇ ಪ್ರಶ್ನೆ ಉತ್ತರ ಇಲ್ಲ ಅಂತ ಜೀವನದಲ್ಲಿ ಇಲ್ವೇ ಇಲ್ಲ, ಪ್ರತಿಯೊಂದಕ್ಕೂ ಇದೆ, ಎಲ್ಲದಕ್ಕೂ ಇದ್ದೇ ಇದೆ ಅಷ್ಟೇ.
ಎಲ್ಲದಕ್ಕೂ ಇದ್ದೇ ಇರ್ತದೆ, ನಾವು ಅರ್ಥ ಮಾಡ್ಕೋಬೇಕಷ್ಟೇ.
ನಾವು ಯಾಕೆ ಇವಾಗ ನಾನೊಂದೇನೋ ಒಂದು ಪ್ರಶ್ನೆ ಬಂದಾಗ ಬರುತ್ತೆ, ನನ್ನ ಮನಸ್ಸಲ್ಲಿ ಮಾಡುತ್ತೆ, ಯಾಕೆ ಹೀಗೆ ಅಂದಾಗ ಪ್ರಶ್ನೆ ಹೋಗ್ಬೇಕಾದ್ರೆ ಏನ್ ಕಾರಣ ಏನ್ ನೋಡ್ತೀವಿ, ಆ ಕಾರಣಕ್ಕೆ ನಾನೇನ್ ನಡ್ಕೊಂಡೆ ಅಂತ ನೋಡ್ಕೊಂಡಾಗ ಇದಕ್ಕೆ ನಾನು ಸರಿಯಾಗಿ ನಡ್ಕೊಂಡಿಲ್ವ, ಅದಕ್ಕೆ ನಂಗೆ ಈ ಪ್ರಶ್ನೆ ಬರ್ತಾ ಇದೆ, ನನ್ನ ಆ ಇದ್ರಲ್ಲಿ ಬದಲಾಯಿಸ್ಬೋದು, ಬದಲಾಯಿಸ್ಕೊಂಡಾಗ ಉತ್ತರ ನಂಗೆ ಸಿಕ್ಕಲ್ಲ, ಪ್ರಶ್ನೆನೇ ಇಲ್ವಲ್ಲ. ಆ ಥರ ಮಾಡ್ಕೋಬೇಕು. ಹಾಗೆ ಮಾಡ್ಕೊಂಡಿದ್ದೆ
ಅಲ್ಲೇ ಪ್ರಶ್ನೆ ಬಂತು, ಅಲ್ಲೇ ಉತ್ತರ ಬಂತು.
80 ವರ್ಷ ಡಿಸೆಂಬರ್ 28ಕ್ಕೆ ನನಗೆ 80 ಅಂತ ನನ್ಗೆ ಅನ್ನಿಸ್ತಾ ಇಲ್ಲ, ಇನ್ನೂ ಒಂದು 30 ವರ್ಷ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಅದಕ್ಕೆ ನಿಮ್ಗೆ ಪ್ರಣಯ ರಾಜ ಅಂತ ಹೆಸರು ಕೊಟ್ಟಿರೋದಲ್ವಾ?
ಅದ್ಯಾಕೆ ನೀವು ಕೊಟ್ಟಿರೋದು ಮನುಷ್ಯ, ನೀವು ಕೊಟ್ಟಿರೋದು ಜನಗಳು. ಅದನ್ನ ನಾ ಪ್ರತಿಯೊಬ್ಬರಿಗೂ ಏನ್ ಹೇಳ್ತೀನಿ, ಜನ ನಮ್ಗೆ ಏನ್ ಕೊಟ್ರು ಅಂತ ಸ್ನೇಹ ಕೊಟ್ಟಿಲ್ವಾ, ಆ ಸ್ನೇಹ ಸಂಪಾದನೆ ಮಾಡೋದು ಹೇಗೆ ಅದನ್ನ ನೋಡ್ಕೊಂಡ್ರೆ ಮನುಷ್ಯ ತಾನೇ ತಾನೇ ಸಂತೋಷವಾಗಿರ್ತಾರೆ.
28ನೇ ತಾರೀಕು ನಾನು
ಅಣ್ಣ ಇನ್ನೊಂದು
ನನಗೆ ಪ್ರತಿ ನಿಮಿಷ ಪ್ರತಿ ಕ್ಷಣ ನಾನು ಸಂತೋಷವಾಗಿರ್ಬೇಕು ಅಷ್ಟೇ ನನಗೆ ಆಸೆ. ನಾನು ಸಂತೋಷವಾಗಿರ್ಬೇಕು ಮಾಡಬೇಕು, ನನ್ನ ಸುತ್ತ ಎಲ್ಲರೂ ಸಂತೋಷ ಮಾಡ್ಬೇಕು. ಆ ಸಂತೋಷವಾಗಿದ್ರೆ ಇವಾಗ ನಾನು ಇಷ್ಟು ನಿಮಿಷ ಮಾತಾಡಿದ್ದೀನಿ, ಸಂತೋಷವಾಗಿದ್ದೀನಿ, ಸಾಕು ನನಗೆ, ಅಷ್ಟೇ ಸಾಕು. ನನಗೆ ಆ ದಿನವೆಲ್ಲ ಹೋಯ್ತು, ಅಯ್ಯೋ ಹೇಳಿಲ್ವಲ್ಲ, ನಾನು ಮಾಡಿಲ್ವಲ್ಲ. ಮಾತಾಡಿದ್ರೆ ಆರಾಮ ಖುಷಿಯಾಗಿ ಸಂತೋಷವಾಗಿ ಅಷ್ಟೇ ಸಾಕು. ಅದೇ ನನ್ನ ಜೀವನದ ಗುಟ್ಟು. ಈ ಗುಟ್ಟು ಇನ್ನೊಬ್ರು ಫಾಲೋ ಮಾಡಿ ಅಂತ ಹೇಳಲ್ಲ, ಸಾಧ್ಯವಾದ್ರೆ ಅಳವಡಿಸ್ಕೊಳ್ಳಿ ಅಷ್ಟೇ. ಸ್ನೇಹ ಅದು ಮುಖ್ಯ, ಅದು ಮುಖ್ಯ.
ನಾವು ಸ್ಫೂರ್ತಿ ತಗೊಂಡೇ ಹೋಗ್ತೀವಿ ಇಲ್ಲಿಂದ.
ಅದನ್ನ ಇಟ್ಕೊಳ್ಳಿ, ಆರಾಮಾಗಿ.
ನಾನು ಬೆಳಗ್ಗೆ ಪಾರ್ಕಿಗೆ ಬಂದಾಗೆಲ್ಲ ನೋಡ್ತೀನಿ, ಬೆಳಗ್ಗೆ ನಾನು ಬರ್ತಿರ್ತೀನಿ ಪಾರ್ಕಿಗೆ ಬಂದಾಗೆಲ್ಲ ನೋಡ್ತೀನಿ. ತುಂಬಾ ಅದು ಇವ್ರು ಹೇಳಿದ್ರಲ್ಲ 80ರ ಹತ್ರ ಬಂದ್ರು ಇಲ್ಲ, ಈ ಜೀವನಕ್ಕೆ ತುಂಬಾ ಜನರಲ್ಲಿ ಇಲ್ಲ ಈಗ. ನಮ್ಗೆ ಅದೇ ಬೇಕಾಗಿರೋದೀಗ.
ಅಣ್ಣ, ಇನ್ನು 2 ದಿವಸ ಇದೆಯಲ್ಲ ಅಣ್ಣ, ಮತ್ತೆ ನೀವು ಅವಾಗ್ಲೇ ಕರೆದಿದ್ರೆ ಖಂಡಿತ ಅವತ್ತು ಬರ್ತಾ ಇದ್ದಲ್ಲ.
ನಾವು ಅವ್ರು
ಆವತ್ತು ನಾನು ಸಿಗಲ್ಲ. ನಾನು ನನ್ನ ದೇವ್ರ ಮದ್ದೂರಿಗೆ ಹೋಗ್ತೀನಿ, ಮದ್ದೂರಿಂದ ಮೈಸೂರಿಗೆ ಹೋಗ್ತೀನಿ, ಮೈಸೂರಿಂದ ಕೊಡಗಿಗೆ ಹೋಗ್ತೀನಿ, ಬರ್ತೀನಿ. ಯಾಕಂದ್ರೆ ಹುಟ್ಟುಹಬ್ಬ, ಆಮೇಲೆ ಆಚೆ ಹೋಗೋದು, ಆಮೇಲೆ ನ್ಯೂ ಇಯರ್ಸ್ ಬರುತ್ತೆ. ಅವಾಗ ಇಲ್ಲಿ ಯಾಕಂದ್ರೆ ನ್ಯೂ ಇಯರ್ಸ್ ನೀವು ಬನ್ನಿ ನೀವು ಬನ್ನಿ ಅಂತ ಕರೆದಾಗ ಒಬ್ರಿಗೆ ಹೋದ್ರೆ ಇನ್ನೊಬ್ರು ಬೇಜಾರಾಗುತ್ತೆ. ಅದು ಮನೆ ಕೂಡ ನಾವು ಬೇರೆ ಕಡೆ ಇರ್ಬೇಕು ಅಷ್ಟಿಲ್ಲ ಅದನ್ನ
ಸರಿ, ನೀವು ಹೇಳಿದ್ರಿ ಪ್ರಜಾಕೀಯದವ್ರು ಬಂದಿದ್ರು ಒಂದು ಗಂಟೆ ಅಂತ ಹೇಳಿ. ನಾವು ಪ್ರಜಾಕೀಯವನ್ನು ಹೇಗೆ ಸ್ವೀಕಾರ ಮಾಡಿದ್ದೀವಿ ಅಂದ್ರೆ, ನಾನು ಇವತ್ತವರೆಗೂ ಉಪೇಂದ್ರ ಅವ್ರನ್ನ ನೋಡಿಲ್ಲ. ಉಪೇಂದ್ರ ಅವರ ವಿಚಾರ ಇದೆಯಲ್ಲ ಅದು ಸರಿ ಅನ್ಸಿ ನಾವು ಪ್ರಜಾಕೀಯವನ್ನು ಅನುಸರಿಸ್ತಾ ಇದ್ದೀವಿ ಅಷ್ಟೇ.
ನಿಮ್ಗೆ ಅನ್ಸುತ್ತೆ.
ಇನ್ನೇನಿಲ್ಲ, ನಮಗನ್ಸಿದೆ
ಅದೇ ಪ್ರಜಾಕೀಯ ಸರಿ ಇಲ್ಲ ಅಂದವರು ಇದ್ದಾರಲ್ವಾ, ಅಷ್ಟೇ.
ಇದಾರೆ ಅಷ್ಟೇ ಇರೋದು, ಇನ್ನೇನಿಲ್ಲ.
ಅಭಿಪ್ರಾಯ ನಿಮ್ಮ ಅಭಿಪ್ರಾಯನೂ ಅಲ್ಲ, ನಿಮ್ಮ ಅಭಿಪ್ರಾಯ ನಮಗ್ ಸೂಟ್ ಆಗ್ಬೇಕಷ್ಟೇ, ಇನ್ನೊಬ್ರು ಸೂಟ್ ಆಗ್ಬೇಕು.
ಹೌದೌದು, ಹಾಗೆ ಅನ್ಕೊಂಡು ನಾವು ಪ್ರಜಾಕೀಯ ಮಾಡ್ಕೊಂಡಿರ್ತೀವಿ.
ನಾವು ನಮ್ಮ ಮನ್ಸಿಗೆ ಹೆಂಗ್ ಹೋಗುತ್ತೆ ನಾವು ಹಾಗೆ ಹೋಗ್ತೀವಿ. ಆವಾಗ ನೀವು ಹೋಗ್ತೀವಿ ಸರಿ ಇಲ್ಲ, ಬದಲಾಯಿಸ್ಕೊಡ್ರಿ ಬದಲಾಯಿಸ ಯಾವಾಗಲೂ ನೀನ್ ಯಾವ ನನ್ಗೆ ಹೇಳಕ್ಕೆ ಅಂತ ಹೇಳಿ. ಅದನ್ನ ನಮ್ಗೇನ್ ಬೇಕೋ ನಾವು ಮಾಡ್ಕೊಂಡು ಹೋಗ್ಬೇಕು. ಜನ ಏನ್ ಮಾಡ್ತಾರೆ, ಇದೇನ್ ಮಾಡ್ತಾರೆ, ಖಂಡಿತ 100 ಜನ ಸೇರಿದಾಗ 100 ಅಭಿಪ್ರಾಯ ಇರುತ್ತೆ. ನಮ್ಮ ಅಭಿಪ್ರಾಯನ ಮನ್ನಿಸ್ಬೇಕು ಅಂದಾಗ ಖಂಡಿತ ಇಲ್ಲ.
ಮುಕ್ತವಾಗಿ ಸ್ವೀಕಾರ ಮಾಡ್ಬೋದು ಅಷ್ಟೇ ನಾವು.
ಅಷ್ಟು ಏನ್ ಸ್ವೀಕಾರ ಮಾಡ್ಬಾರ್ದು ನೀವು ಮಾಡ್ಕೋತೀರಾ ಇಲ್ಲಿ. ಅವ್ನು ಮಾಡ್ಲಿಲ್ವಲ್ಲ ಅನ್ನೋದಕ್ಕಿಂತ ಅವ್ನು ಯಾಕೆ ಮಾಡ್ಲಿಲ್ಲ ಈ ವರ್ಷ ಮಾಡಿ, ಅವನ್ ಅಭಿಪ್ರಾಯ ಇದು ಹೆಂಗಿರ್ಬೋದು ಅಂತ ಯೋಚನೆ ಮಾಡಿದಾಗ ವೈಮನಸ್ಸು ಬರೋಲ್ಲ, ದ್ವೇಷ ಬರೋಲ್ಲ, ಕೋಪ ಬರೋಲ್ಲ, ಅಷ್ಟೇ. ಅದನ್ನ ಸಾಧಿಸ್ಕೊಂಡು ಸೊ ನೈಸ್.
ಖಂಡಿತ ನಿಮ್ಮಿಂದ ಒಳ್ಳೆ ಸ್ಫೂರ್ತಿ ತಗೊಂಡು ಹೋಗ್ತಾ ಇದ್ದೀವಿ.
Thank you. ನಿಮ್ಗೆ ಸ್ಫೂರ್ತಿ ಕೊಡ್ತೀನಿ ನಿಮಗೆ ಇವತ್ತು. ಇನ್ನೊಂದ್ಸಲ ಮುಂದಿನ ವರ್ಷ ಕಾಯ್ತೀನಿ, ಮನೆ ಒಳಗೆ ಬನ್ನಿ, ಕಾಫಿ ಕುಡಿ, ತಿಂಡಿ ತಿನ್ನಿ, ನನ್ನ ಜೊತೆ ಆರಾಮಾಗಿ ಮಾತಾಡ್ಕೊಂಡು ಹೋಗೋಣ.
ನಂತರ ಸಿಗ್ತಾನೆ ಇರ್ತೀವಿ.
ನಮ್ಮ ದೇವರು ಚೆನ್ನಾಗಿ ಮಾಡಿ, ಚೆನ್ನಾಗಿ.